ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಯಲವಬುರ್ಗಿ ಗ್ರಾಮದಲ್ಲಿ ವೈಕುಂಠ ಏಕಾದಶಿ ವೈಕುಂಠ ದ್ವಾರ ದರ್ಶನ ಹರಿದು ಬಂದ ಭಕ್ತ ಸಾಗರ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಯಲಬುರ್ಗಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ನಡೆದ ವೈಕುಂಠ ಏಕಾದಶಿ ವೈಕುಂಠ ದ್ವಾರ ದರ್ಶನ ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲೆಯಾದ್ಯಂತ ಸಹಸ್ರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ದೇವಾಲಯ ಧರ್ಮದರ್ಶಿಗಳಾದ ಡಾಕ್ಟರ್ ಕೆ.ಪಿ. ಶ್ರೀನಿವಾಸರವರು ಈ ಕಾರ್ಯಕ್ರಮದ ಆಯೋಜನೆ ಮಾಡಿದ್ದರು. ಈ ವೈಕುಂಠ ಏಕಾದಶಿ ವೈಕುಂಠ ದ್ವಾರ ದರ್ಶನ ಕಾರ್ಯಕ್ರಮದ ಪ್ರಯುಕ್ತ ಗ್ರಾಮದಲ್ಲಿ ಜಾತ್ರೆಯೇ ನಡೆದಿತ್ತು. ನೂರಾರು ಅಂಗಡಿ ಮುಗ್ಗಟ್ಟುಗಳು, ಮಕ್ಕಳ ಆಟ ಪಾಠ ಕಾರ್ಯಕ್ರಮಗಳು ಸೇರಿದಂತೆ ಹರಿಕತೆ, ಭಜನೆ, ಕೋಲಾಟ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆಯೋಜನೆ ಮಾಡಲಾಗಿತ್ತು. ಸಾವಿರಾರು ಜನ ಭಕ್ತರಿಗೆ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. 12ನೇ ವರ್ಷದ ವೈಕುಂಠ ಏಕಾದಶಿ ವೈಕುಂಠ ದ್ವಾರ ದರ್ಶನದ ಈ ಕಾರ್ಯಕ್ರಮವು ಒಟ್ಟಾರೆ ಯಶಸ್ವಿಯಾಗಿ ನಡೆಯಿತು ಎಂದು ತಿಳಿದು ಬಂದಿದೆ. Kittandur Venkatram, Punch TV news, Kolar.
పొట్టి బ్రాహ్మణ రూపంలో వచ్చినాడు వెంకటేశ్వర స్వామి. వచ్చి భిక్షాందేహి అన్నాడు. ఏమి కావాలని అడిగితే 3 అడుగులు చాలు నాకు భూమి దానము.
12ನೇ ವರ್ಷದ ವಾಸ್ತುಶಾಸ್ತ್ರ ಪ್ರಾರಂಭ ಆಯಿತು. ನಿನ್ನೆ 3 ಗಂಟೆಯಿಂದ ಗಂಗೆ ಪೂಜೆ, ಗೋವು ಪೂಜೆ ಎಲ್ಲ ಪುಣ್ಯಾನಾಮ ಆಗಿ ಇವತ್ತು ಬೆಳಗ್ಗೆ 3:30ಯಿಂದ ದ್ವಾರ ಪೂಜೆ ಆಗಿ, ಆಮೇಲೆ ವೈಕುಂಠ ದ್ವಾರ ಪೂಜೆ ಆಗಿ, ಮಹಾದೇವ ದ್ವಾರ ಓಪನ್ ಆಗಿ 7 ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಇದುವರೆಗೂ ಜನ ನಿಂತಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದು ಬಂದು ಒಂದು ಸಣ್ಣ ಹಳ್ಳಿ, ಅಲ್ಲಿ ಏನೂ ಸಿಗಲ್ಲ. ಅದಕ್ಕೋಸ್ಕರ ನಮ್ಮ ಫ್ರೆಂಡ್ ಸರ್ಕಲ್ಲು ನಾವು ಎಲ್ಲ ಸೇರಿ ಪ್ರತಿ ವರ್ಷ ಅಷ್ಟು ಸಾವಿರಾರು ಜನಕ್ಕೆ ಅನ್ನದಾನ, ಪ್ರಸಾದ, ನೀರು ಕುಡಿಯೋಕ್ಕೆ ಎಲ್ಲ ವ್ಯವಸ್ಥೆ ನಮ್ಮ ಫ್ರೆಂಡ್ ಸರ್ಕಲ್ಲು, ನಾವು, ನಮ್ಮ ಗ್ರಾಮಸ್ಥರು, ನಮ್ಮ ಪಂಚಾಯತಿ ಎಲ್ಲ ಗ್ರಾಮದಲ್ಲಿ ಎಷ್ಟು ಸಂಖ್ಯೆ ಇದ್ದಾರೆ ಎಲ್ಲ ಸೇರಿ ನಮ್ಗೆ ಒಂದು ಸಹಕಾರದಿಂದ ನಮ್ಮ ಹಿಂದೆ ನಿಂತಿರ್ತಾರೆ. ಪೊಲೀಸು ಹೆಚ್ಚಿನ ನಮಗೆ ರಕ್ಷಣೆ. ಎಷ್ಟು ಸಾವಿರ ಜನ ಬಂದ್ರೂ ಅವರು ಇವತ್ತು ಕಡಿಮೆ ಅಂದರೆ ಒಂದು 80 ಪೊಲೀಸ್ ಬಂದೋಬಸ್ತಿದ್ದಾರೆ. ಹೋದ ವರ್ಷ 120 ಜನ ಇದ್ದರು.
ಅಷ್ಟು ಬಂದೋಬಸ್ತಿದೆ. ನಮ್ಮ ಮೀಡಿಯಾವರು, ನಮ್ಮ ಲೋಕಲಲ್ಲಿರೋರು, ಕೋಲಾರ ತಾಲೂಕಲ್ಲಿರೋರು ಎಲ್ಲರೂ ನಮ್ಮ ಸಹಕಾರದಿಂದ ಬಂಗಾರಪೇಟೆ ಸುತ್ತಮುತ್ತ ಹಳ್ಳಿಗಳವರು ಅವ್ರ ಸ್ವಂತ ಖರ್ಚಿನಿಂದ ಗಾಡಿಗಳು ಮಾಡಿಕೊಂಡು, ಬಸ್ ಮಾಡಿಕೊಂಡು ಬಂದು ದೇವರ ದರ್ಶನ ಪಡೀತಾರೆ.
ನಾ ಬೆಳಗ್ಗೆಯಿಂದ ಕಾರ್ಯಕ್ರಮಗಳೇನಿತ್ತು?
ಬೆಳಗ್ಗಿಂದ ಹೋಮ ಇತ್ತು. ಒಂದು 4 ವಿಧದ ಹೋಮ, ಅನ್ನದಾನ, ದ್ವಾರ ಪೂಜೆ ಎಲ್ಲ ಆಗಿ ಈಗ ರಾತ್ರಿಗೆ ಈಗ ಒಂದು ಕೇಶವಮೂರ್ತಿ
ರಾತ್ರಿ ಏನೇನು ಕಾರ್ಯಕ್ರಮ?
ಮತ್ತು ಟೀಮ್
ಭಕ್ತಿ ಚಾನಲಲ್ಲಿ ಅವರು ಹಾಡ್ತಾರೆ. ಈಗ ಮಂಜು ಭಾರ್ಗವಿ ಅಂತ ಈಗ ಬರ್ತಾರೆ. ಅವರು 9 ಗಂಟೆ ರಾತ್ರಿವರೆಗೂ ಅವ್ರದ್ದು ಕಾರ್ಯಕ್ರಮ ಇರುತ್ತೆ. 9ರಿಂದ ಬೆಳಿಗ್ಗೆ 6 ಗಂಟೆವರೆಗೂ ಒಂದು ಸಾಮಾನ್ಯ ನಾಟಕ ಇದೆ. ಅದು ಸುಮಾರು ಒಂದು 2 ಲಕ್ಷ ರೂಪಾಯಿ ಖರ್ಚು ಮಾಡಿ ಆ ನಾಟಕ 50,000ರಿಂದ 60,000 ಜನ ಇದುವರೆಗೂ ಬಂದು ಹೋಗಿದ್ದಾರೆ. ಇದಕ್ಕೆ ಮೇಲೆ ನಾಳೆ ನಾವೇನು ಹೇಳೋಕ್ಕಾಗಲ್ಲ.
ಹೇಳಕ್ಕೆ.
ನಮಗೆ ಊಟದಲ್ಲೇ ಇದುವರೆಗೂ ಒಂದು 100 ಮೂಟೆ ಅಕ್ಕಿ ಖಾಲಿ ಆಗಿದೆ. 60-70 ಜನ ಅನ್ನದಾನಕ್ಕೆ ನಮ್ಮ ಸ್ವಂತ ಚೌಟ್ರಿನಲ್ಲೇ ಅನ್ನದಾನ ಇರುತ್ತೆ.
ಸಿಬ್ಬಂದಿ ಸಿಬ್ಬಂದಿ
ಇಲ್ಲಿ ಪ್ರಸಾದ ವಿನಯ ಇರುತ್ತೆ. ಎಲ್ಲ ನಮ್ಮ ಹುಡುಗರು, ನಮ್ಮ ಸಿಬ್ಬಂದಿ ಹೆಚ್ಚು ಕಮ್ಮಿ ಇಲ್ಲಿ ಒಂದು 150 ಜನ ಇದ್ದಾರೆ ಹುಡುಗರು. ನಮ್ಮದೇನೂ ಕೆಲಸ ಇಲ್ಲ, ಎಲ್ಲ ಅವರೇ ಮೇಂಟೈನ್ ಮಾಡಿಕೊಂಡು ಈ ಕಾರ್ಯನ ನೆರವೇರಿಸ್ಕೊಡ್ತಾರೆ.
ಆಮೇಲೆ ಬಂದು ಆಯ್ತು.
ಬಂದವ್ರಿಗೆ ಎಲ್ರಿಗೂ thanks.
ಬೇಗನೆ ಬರ್ಬೇಕು ಲೇಡೀಸ್, ಬೇಗನೆ ಬರ್ಬೇಕಮ್ಮ. ನೋಡಿ, ಹಿಂದ್ಗಡೆ ಫುಲ್ ರಶ್ ಆಗಿದೆ ಸ್ವಲ್ಪ ಬೇಗನೆ ಬರ್ಬೇಕು. ನಮಸ್ಕಾರ, ಬೇಗನೆ ಬನ್ನಿ.
ఈ మాట గమనించాలి. ప్రతి మనిషికి దేవుడు చెప్తాడు ఏమని, తప్పు చేసావని ప్రతి ఒక్కరికి చెప్తాడు. నువ్వు చేసేది తప్పు అని ఎక్కడి నుంచి మనసు లోపల నుండే చెప్తాడు. మన తెలుసుకుని చేసేది పరమాత్మ ప్రార్థన చేస్తూ ఉంటే సుభద్రార్జున పెళ్ళయింది. ఓ సైన్యపతి, ఆ అర్జునుడు మా శత్రువు, నా చేతికి అన్ని నేను నడుపుతాను రంగమంటుంది సుభద్రమ్మ. అర్జునుడు చూసినాడు, ఏమి?